ನಮಸ್ಕಾರ. ಎಷ್ಟೇ ದುಡಿದ್ರೂ ದುಡ್ಡು ಮಾಡೋಕ್ಕೆ ಆಗ್ತಿಲ್ವಾ? ತಿಂಗಳಿಗೆ ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ಬೋದು, ಗಳಿಸ್ಬೋದು, ದುಡ್ಡು ಮಾಡುವ ಹಠವಿದ್ದರೆ ಮಾತ್ರ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ, ವೃಶ್ಚಿಕ ರಾಶಿ ಅನುರಾಧ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಶತಭಿಷ, ಕುಂಭರಾಶಿ ಪೂರ್ವಭಾದ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ. ಇನ್ನು ಧನುರ್ರಾಶಿ ಮೂಲಾ ನಕ್ಷತ್ರ, ಮೇಷರಾಶಿ ಅಶ್ವಿನಿ, ಮೇಷರಾಶಿ ಭರಣಿ, ಮಿಥುನ ರಾಶಿ ಆರಿದ್ರ, ಮಿಥುನ ರಾಶಿ ಪುನರ್ವಸು, ಕನ್ಯಾ ರಾಶಿ ಚಿತ್ತ, ಕನ್ಯಾ ರಾಶಿ ಹಸ್ತ, ಕನ್ಯಾ ರಾಶಿ ಉತ್ತರ ನಕ್ಷತ್ರದವರಿಗೆ ನಿಮಗೆ ಖಂಡಿತವಾಗ್ಲೂ ದುಡ್ಡು ಮಾಡುವ ಹಠ ಇದ್ದರೆ ಈಗಲೇ ಇದನ್ನು ಸ್ಟಾರ್ಟ್ ಮಾಡಿ. ಬಿಸ್ನೆಸ್ಸು ಯಾವ ಬಿಸ್ನೆಸ್ ಮಾಡಬೇಕು? ಫುಡ್ಡಿನ ಬಿಸ್ನೆಸ್ ಮಾಡಿ, ಊಟದ ಬಿಸ್ನೆಸ್ಸು, ತಿಂಡಿ ಬಿಸ್ನೆಸ್ಸು, ಸ್ನ್ಯಾಕ್ಸು, ಚಾಟ್ಸ್ ಬಿಸ್ನೆಸ್ಸು. ಯಾಕೆಂದರೆ ಈ ಬಿಸ್ನೆಸ್ಸುಗಳು ಕರೆಕ್ಟಾಗಿ ನೀವು ಮಾಡಿದರೆ ಒಳ್ಳೆ ಏರಿಯಾಗಳಲ್ಲಿ ಒಳ್ಳೆ ಕಡೆ ಖಂಡಿತವಾಗ್ಲೂ ಕ್ಲಿಕ್ ಆಗೇ ಆಗ್ತೀರಾ. ಡಿಫ್ರೆಂಟ್ ವೆರೈಟಿ ವೆರೈಟಿ ತಿಂಡಿ, ವೆರೈಟಿ ವೆರೈಟಿ ಊಟ, ಎಸ್ಪೆಷಲಿ ಫುಡ್ಡು, ಚಾಟ್ಸುಗಳು, ಸ್ನ್ಯಾಕ್ಸುಗಳು ಒಳ್ಳೆ ಕಡೆ ಮಾಡಿದರೆ ತಿಂಗಳಿಗೆ ಲಕ್ಷ ಲಕ್ಷ ಹಣ ಖಂಡಿತವಾಗ್ಲೂ ಗಳಿಸ್ತೀರಾ. ಇವತ್ತು ಬಿಸ್ನೆಸ್ಸು ಮಾಡೋದಾದರೆ ಎಸ್ಪೆಷಲಿ ತಿಂಡಿ ಊಟದ ಬಿಸ್ನೆಸ್ಸುಗಳು ಭಾಳ ಚೆನ್ನಾಗಿ ಕ್ಲಿಕ್ ಆಗ್ತವೆ, ಸರಿಯಾಗಿ ಮಾಡಬೇಕು. ಇಲ್ಲ ಗುರುಗಳೇ, ನಾವೆಲ್ಲ ಮಾಡಿ ಕೈ ಸುಟ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ಸರಿಯಾಗಿ ಒಳ್ಳೆ ಏರಿಯಾದಲ್ಲಿ ಇಟ್ಟಿರಲ್ಲ, ಜನಸಂದಣಿಗಳು ಓಡಾಡೋ ಕಡೆ ಇರಬೇಕು, ಜನಸಂದಣಿ ಇರಬೇಕು, ಜನಗಳು ಓಡಾಡೋ ಕಡೆ ಇರಬೇಕು, ಕಮರ್ಷಿಯಲ್ ಏರಿಯಾಗಳಾಗಬೇಕು, ಕಮರ್ಷಿಯಲ್ ಸ್ಟ್ರೀಟ್ಗಳಾಗಬೇಕು, ಈ ಹಿಸ್ಟಾರಿಕಲ್ ಪ್ಲೇಸಸ್ಸುಗಳು ಅಂಥ ಕಡೆ ಇಟ್ಟಾಗ ಖಂಡಿತವಾಗ್ಲೂ ಕ್ಲಿಕ್ ಆಗೇ ಆಗುತ್ತೆ. ಎಷ್ಟು ದುಡಿದ್ರೂ ದುಡ್ಡು ಮಾಡೋಕ್ಕಾಗ್ತಿಲ್ಲ ಅನ್ನುವವರು ಎಸ್ಪೆಷಲಿ ಈ ಬಿಸ್ನೆಸ್ಸು, ಫುಡ್ ಬಿಸ್ನೆಸ್ಸು, ಹೋಟೆಲ್ ಬಿಸ್ನೆಸ್ಸುಗಳು ಸರಿಯಾಗಿ ಮಾಡಿದರೆ ಕ್ಲಿಕ್ ಆಗೇ ಆಗ್ತೀರಾ. ನೀವು ಫೇಲ್ಯೂರುಗಳಾಗಿದ್ದೀರಾ ಅಂತಂದರೆ ಎಲ್ಲೋ ಒಂದು ಕಡೆ ಫಾಲ್ಟುಗಳು ಮಾಡ್ತಿರ್ತೀರಾ, ಕ್ವಾಲಿಟಿ ಕ್ವಾಂಟಿಟಿಗಳು ಸರಿಯಾಗಿ ಕೊಟ್ಟಿರಲ್ಲ, ಆ ವಿಚಾರದಲ್ಲಿ ಲಾಸ್ ಆಗಿರುತ್ತೆ ಹೊರತು 100ಕ್ಕೆ 80% ಕ್ಲಿಕ್ ಆಗೇ ಆಗಿರ್ತಾರೆ ಈ ಬಿಸ್ನೆಸ್ಸುಗಳು ಮಾಡಿ. ನಿಮಗೂ ಅನುಕೂಲ ಇದ್ದವರು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.